ಭಾರೀ ಕಾವಲು ಪಡೆಯ ಭದ್ರತೆಯಲ್ಲಿ ರಸ್ತೆ ದಾಟುತ್ತಿರುವ ಒಬ್ಬ ಪುಟ್ಟ ಬಾಲಕಿ ಝೆಡ್ ಪ್ಲಸ್ ಸೆಕ್ಯುರಿಟಿಯ ಅರ್ಥವನ್ನು ಮರು ವ್ಯಾಖ್ಯಾನಿಸಿದ್ದಾಳೆ. ಆ ಮೂಲಕ ಆಕೆ ನೆಟ್ಟಿಗರ ಆಕರ್ಷಣೆಗೆ ಪಾತ್ರವಾಗಿದ್ದಾಳೆ. ಬೀದಿ ನಾಯಿಗಳನ್ನೇ ತನ್ನ ಪರಿವಾರವಾಗಿ ಭಾವಿಸಿರುವ ಈಕೆ ಶ್ವಾನ ಸ್ನೇಹಿತನ ಬೆನ್ನ ಮೇಲೇರಿ ಬೀದಿಯಲ್ಲಿ ಸವಾರಿ ಹೋಗುತ್ತಿದ್ದಾಳೆ.
अरे यारों का वो यार हूँ, यारी में ये जान लुटा दे जो, मैं हूँ वही, मैं हूँ वही। दुश्मन का दुश्मन हूँ वो, दुश्मन के छक्के छुड़ा दे जो, मैं हूँ वही, मैं हूँ वही। तुम जानो ना जानो, मैंने तो जाना है महफिल में कैसा है कौन। अरे दीवानो, मुझे पहचानो, जरा पहचानो, मैं हूँ डॉन।
ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿರುವ ಈ ಹೃದಯಸ್ಪರ್ಶಿ ವಿಡಿಯೋ ಜನರ ಮನಸ್ಸು ಗೆದ್ದಿದೆ. ಬಾಲಕಿ ಯಾವುದೇ ಸಂಕೋಚ, ಭಯವಿಲ್ಲದೆ ಬೀದಿ ನಾಯಿಗಳ ಮೇಲೆ ಸವಾರಿ ಮಾಡುತ್ತಿದ್ದಾಳೆ. ಅವಳ ಸುತ್ತಲೂ ಇತರೆ ಆರು ನಾಯಿಗಳು ಕಾವಲುಗಾರರಂತೆ ಹಿಂಬಾಲಿಸುತ್ತಿವೆ. ಈ ವೈರಲ್ ವಿಡಿಯೋ ಬಾಲಕಿ ಮತ್ತು ಬೀದಿ ನಾಯಿಗಳ ನಡುವಿನ ಸ್ನೇಹ, ಬಾಂಧವ್ಯ ಮತ್ತು ವಿಶ್ವಾಸವನ್ನು ಎತ್ತಿ ತೋರಿಸುತ್ತಿದೆ. ಬಾಲಕಿಯು ನಾಯಿಗಳೊಂದಿಗೆ ಆಟವಾಡುತ್ತಲೇ ಅವುಗಳ ಮೇಲೆ ಸವಾರಿ ಮಾಡುತ್ತಾಳೆ. ನಾಯಿಯ ಮೇಲೆ ಕುಳಿತು ರಸ್ತೆ ದಾಟುತ್ತಾಳೆ. ಈಕೆಯನ್ನು ದೇವರೇ ಆರಿಸಿಕೊಂಡಿದ್ದಾರೆ ಎಂದು ವೀಕ್ಷಕರೊಬ್ಬರು ಕಾಮೆಂಟ್ ಮಾಡಿದ್ದಾರೆ. ಮತ್ತೊಬ್ಬರು, ಹುಲಿ ಅಥವಾ ಚಿರತೆ ಕೂಡ ಅವಳನ್ನು ಮುಟ್ಟಲು ಸಾಧ್ಯವಿಲ್ಲ, ಅವಳಿಗೆ ಝೆಡ್ ಪ್ಲಸ್ ಭದ್ರತೆ ಇದೆ ಎಂದು ಹೇಳಿದ್ದಾರೆ. ಬೀದಿ ನಾಯಿಗಳ ದುರ್ವರ್ತನೆ ಬಗ್ಗೆ ಸುದ್ದಿ ಮಾಧ್ಯಮಗಳಲ್ಲಿ ಅನೇಕ ಪ್ರಸಂಗಗಳನ್ನು ನೋಡಿದ್ದೇವೆ. ಆದರೆ ಅದೇ ಬೀದಿ ನಾಯಿಗಳು ಈ ಬಾಲಕಿಯೊಂದಿಗೆ ಸ್ನೇಹ ಬಾಂಧವ್ಯ ಬೆಳೆಸಿಕೊಂಡಿರುವುದು ಮಹದಾಶ್ಚರ್ಯ ಅಲ್ಲವೇ? ಅಂದಹಾಗೆ ಈಕೆ ಯಾವ ಊರಿನವಳು ಎಂಬ ಬಗ್ಗೆ ಯಾವುದೇ ಉಲ್ಲೇಖಗಳಿಲ್ಲ.